ಸ್ವಂತ ಮನೆ ಇರಬೇಕು ಅನ್ನೋದು ಎಲ್ಲರ ಒಂದು ದೊಡ್ಡ ಆಸೆ. ಆದರೆ ಸಾಕಷ್ಟು ಬಂಡವಾಳ ಇಲ್ಲ ಅನ್ನೋ ಕೊರಗು ಕೂಡ ಇರುತ್ತೆ. ಇಂತಹ ಕೊರಗನ್ನ ನೀಗಿಸೋಕೆ ಐದು ಬ್ಯಾಂಕುಗಳು ಮುಂದಾಗಿವೆ. ಕಡಿಮೆ ಬಡ್ಡಿಗೆ ಗೃಹ ಸಾಲ ಸಿಗುತ್ತೆ. ಅಂತಹ ಬ್ಯಾಂಕ್ ಯಾವುದು ಅಂತೀರಾ? ಹೇಳೋಕೆ ಹೊರಟಿದ್ದೇವೆ. ಹಾಗಾದ್ರೆ ಈ ಸ್ಟೋರಿಯನ್ನ ನೋಡಿಬಿಡಿ.
ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಹೊಂದುವ ಕನಸು ಇದ್ದೇ ಇರುತ್ತೆ. ಸ್ವಂತ ಮನೆ ಖರೀದಿಸೋದೆಂದ್ರೆ ಸುಲಭದ ಕೆಲಸ ಅಲ್ಲ. ಅದಕ್ಕೆ ಸಾಕಷ್ಟು ಹಣದ ಅಗತ್ಯ ಇದೆ. ಎಲ್ಲರ ಬಳಿಯೂ ಮನೆ ಖರೀದಿಗೆ ಬೇಕಾಗುವಷ್ಟು ಪೂರ್ಣ ಮೊತ್ತ ಇರೋದಿಲ್ಲ. ಈ ಸಮಯದಲ್ಲಿ ಜನರು ಗೃಹ ಸಾಲವನ್ನ ಅವಲಂಬಿಸ್ತಾರೆ. ಪ್ರಸ್ತುತ ಇತರ ಸಾಲಗಳಿಗೆ ಹೋಲಿಸಿದ್ರೆ ಗೃಹ ಸಾಲಗಳು ಅತ್ಯಂತ ಕಡಿಮೆ ಬಡ್ಡಿ ದರಕ್ಕೆ ಸಿಗುತ್ತವೆ. ನೀವು ಗೃಹ ಸಾಲಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ರೆ ವಿವಿಧ ಬ್ಯಾಂಕುಗಳು ವಿಧಿಸುವ ಬಡ್ಡಿ ದರ, ಪ್ರೊಸೆಸಿಂಗ್ ಶುಲ್ಕ ಮತ್ತು ಆಫರ್ಗಳನ್ನು ಪರಿಶೀಲಿಸೋದು ಒಳ್ಳೆಯದು. ಪ್ರಸ್ತುತ ಕಡಿಮೆ ಬಡ್ಡಿ ದರದಲ್ಲಿ ಗೃಹ ಸಾಲಗಳನ್ನು ನೀಡುವ ಪ್ರಮುಖ ಬ್ಯಾಂಕುಗಳ ವಿವರ ಇಲ್ಲಿ ನೀಡಲಾಗಿದೆ. ಯಾವ ಬ್ಯಾಂಕುಗಳು ಕಡಿಮೆ ಬಡ್ಡಿ ದರಕ್ಕೆ ಸಾಲ ನೀಡುತ್ತೆ ಅಂತ ನಿಮ್ಮ ಆಯ್ಕೆಯ ಬ್ಯಾಂಕುಗಳಲ್ಲಿ ಗೃಹ ಸಾಲಕ್ಕೆ ಅರ್ಜಿ ಸಲ್ಲಿಸಿ. ಎಸ್ಬಿಐನಲ್ಲಿ ಕಡಿಮೆ ಬಡ್ಡಿಗೆ ಗೃಹ ಸಾಲ ಲಭ್ಯ. ಎಸ್ಬಿಐ ದೇಶದ ಅತಿದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್. ಪ್ರಸ್ತುತ ಗೃಹ ಸಾಲಗಳ ಮೇಲೆ ವಾರ್ಷಿಕ ಶೇಕಡ ಎಂಟು ಪಾಯಿಂಟ್ ಆರು ಸೊನ್ನೆಯಿಂದ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕು ಐದರಷ್ಟು ಬಡ್ಡಿ ವಿಧಿಸುತ್ತೆ. ಅಲ್ಲದೆ ಎಸ್ಬಿಐ ಗೃಹ ಸಾಲದ ಮೇಲೆ ಶೇಕಡ ಸೊನ್ನೆ ಪಾಯಿಂಟ್ ಒಂದು ಏಳರಷ್ಟು ಪ್ರೊಸೆಸಿಂಗ್ ಶುಲ್ಕ ವಿಧಿಸುತ್ತೆ. ಪ್ರಸ್ತುತ ಎಸ್ಬಿಐ ವಿಶೇಷ Home Loan ಅಭಿಯಾನ ನಡೆಸ್ತಾ ಇದೆ. ಈ ಅಭಿಯಾನದ ಭಾಗವಾಗಿ ಎಸ್ಬಿಐ ಗೃಹ ಸಾಲಗಳ ಬಡ್ಡಿಯ ಮೇಲೆ ಅರವತ್ತು ಬೇಸಿಸ್ ಪಾಯಿಂಟ್ಗಳ ರಿಯಾಯಿತಿ ನೀಡಲಾಗುತ್ತೆ. ಈ ಅಭಿಯಾನವು ಎರಡ್ ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಮೂವತ್ತೊಂದರವರೆಗೆ ಲಭ್ಯ ಇರುತ್ತೆ ಅಂತ ಎಸ್ಬಿಐ ಹೇಳಿದೆ. ಏಳ್ನೂರ ನಲವತ್ತೊಂಬತ್ತಕ್ಕಿಂತ ಹೆಚ್ಚು ಇರುವವರು ಶೇಕಡ ಎಂಟು ಪಾಯಿಂಟ್ ಆರು ಸೊನ್ನೆ ಪ್ರತಿಶತ ಬಡ್ಡಿದಲ್ಲಿ ಗೃಹ ಸಾಲ ಪಡಿತಾರೆ. ಎಚ್ ಡಿ ಎಫ್ ಸಿಯಲ್ಲಿ ಕಡಿಮೆ ಬಡ್ಡಿಗೆ ಗೃಹ ಸಾಲ ಲಭ್ಯ. ದೇಶದ ಅತಿದೊಡ್ಡ ಖಾಸಗಿ ವಲಯದ ಬ್ಯಾಂಕ್ ಆಗಿರುವ H D F C bank ಪ್ರಸ್ತುತ ಗೃಹ ಸಾಲಗಳ ಮೇಲೆ ವಾರ್ಷಿಕ ಶೇಕಡ ಎಂಟು ಪಾಯಿಂಟ್ ಐದು ಸೊನ್ನೆ ಬಡ್ಡಿ ದರವನ್ನು ವಿಧಿಸುತ್ತೆ. ಈ ಬಡ್ಡಿ ದರವು ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಅನ್ವಯಿಸುತ್ತೆ ಅಂತ ಬ್ಯಾಂಕ್ ಹೇಳಿದೆ. ಆದಾಗ್ಯೂ ಬಡ್ಡಿಗಳು ಅರ್ಜಿದಾರರ ಸಿಬಿಲ್ ಸ್ಕೋರ್ ಮತ್ತು ಸಾಲದ ಅವಧಿಯನ್ನ ಅವಲಂಬಿಸಿರುತ್ತೆ ಅಂತ ಬ್ಯಾಂಕ್ ಹೇಳಿದೆ. ಕಡಿಮೆ ಸಿಬಿಲ್ ಸ್ಕೋರ್ ಹೊಂದಿರುವವರಿಗೆ ಬಡ್ಡಿ ದರಗಳು ಶೇಕಡ ಎಂಟು ಪಾಯಿಂಟ್ ಏಳು ಐದರಿಂದ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕರ ನಡುವೆ ಇರುತ್ತೆ ಅಂತ ಬ್ಯಾಂಕ್ ಹೇಳಿದೆ. ಐಸಿಐಸಿನಲ್ಲಿ ಕಡಿಮೆ ಬಡ್ಡಿಗೆ ಗೃಹ ಸಾಲ ಲಭ್ಯ. ಐಸಿಐಸಿಐ ಬ್ಯಾಂಕ್ ದೇಶದ ಮತ್ತೊಂದು ಪ್ರಮುಖ ಖಾಸಗಿ ವಲಯದ ಬ್ಯಾಂಕ್. ಪ್ರಸ್ತುತ ಗೃಹ ಸಾಲಗಳ ಮೇಲೆ ವಾರ್ಷಿಕ ಶೇಕಡ ಒಂಬತ್ತು ಪಾಯಿಂಟ್ ಎರಡು ಐದರಿಂದ ಶೇಕಡ ಒಂಬತ್ತು ಸೊನ್ನೆವರೆಗೆ ಬಡ್ಡಿಯನ್ನು ವಿಧಿಸುತ್ತೆ. ಈ ಬಡ್ಡಿ ದರಗಳು ಅರ್ಜಿದಾರರ ಸಿಬಿಲ್ ಸ್ಕೋರ್ ಮತ್ತು ಸಾಲದ ಅವಧಿಯನ್ನು ಆಧರಿಸಿವೆ ಅಂತ ಐಸಿಐಸಿಐ ಬ್ಯಾಂಕ್ ಹೇಳಿದೆ. ಸಿಬಿಲ್ ಸ್ಕೋರ್ ಏಳ್ನೂರ ಐವತ್ತಕ್ಕಿಂತ ಹೆಚ್ಚು ಇರುವವರಿಗೆ ಬಡ್ಡಿ ದರವು ಶೇಕಡ ಒಂಬತ್ತಕ್ಕಿಂತ ಕಡಿಮೆ ಇರುತ್ತದೆ ಮತ್ತು ಸಿಬಿಲ್ ಸ್ಕೋರ್ ಏಳ್ನೂರ ಐವತ್ತಕ್ಕಿಂತ ಕಡಿಮೆ ಇದ್ದರೆ ಬಡ್ಡಿ ದರವು ಶೇಕಡ ಒಂಬತ್ತು ಪಾಯಿಂಟ್ ಎರಡು ಐದು ಮತ್ತು ಶೇಕಡ ಒಂಬತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ನಡುವೆ ಇರುತ್ತೆ ಅಂತ ಬ್ಯಾಂಕ್ ತಿಳಿಸಿದೆ. ಕೋಟಕ್ ಮಹೀಂದ್ರಾ ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿಗೆ ಗೃಹ ಸಾಲ ಲಭ್ಯ.
ದೇಶದ ಪ್ರಮುಖ ಖಾಸಗಿ ವಲಯದ ಬ್ಯಾಂಕ್ ಆಗಿರುವ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಪ್ರಸ್ತುತ ಗೃಹ ಸಾಲಗಳ ಮೇಲೆ ವಾರ್ಷಿಕ ಶೇಕಡ ಎಂಟು ಪಾಯಿಂಟ್ ಏಳು ಐದರಿಂದ ಶೇಕಡ ಒಂಬತ್ತು ಪಾಯಿಂಟ್ ಮೂರು ಐದರಷ್ಟು ಬಡ್ಡಿಯನ್ನು ವಿಧಿಸುತ್ತೆ. ಈ ಬಡ್ಡಿ ದರಗಳು ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಅನ್ವಯಿಸುತ್ತೆ ಅಂತ ಬ್ಯಾಂಕ್ ಹೇಳಿದೆ. ಅಲ್ಲದೆ ಬಡ್ಡಿ ದರಗಳು ಅರ್ಜಿದಾರರ ಸಿಬಿಲ್ ಸ್ಕೋರ್ ಮತ್ತು ಸಾಲದ ಅವಧಿಯನ್ನ ಆಧರಿಸಿವೆ ಅಂತ ಬ್ಯಾಂಕ್ ಹೇಳಿದೆ. ಹೆಚ್ಚಿನ ಸಿಬಿಲ್ ಸ್ಕೋರ್ ಹೊಂದಿರುವವರಿಗೆ ಬಡ್ಡಿ ದರವು ಶೇಕಡ ಎಂಟು ಪಾಯಿಂಟ್ ಏಳು ಐದರಷ್ಟು ಆಗಿರುತ್ತೆ ಮತ್ತು ಸಿಬಿಲ್ ಸ್ಕೋರ್ ಕಡಿಮೆ ಇದ್ರೆ ಬಡ್ಡಿ ದರ ಶೇಕಡ ಒಂಬತ್ತು ಪಾಯಿಂಟ್ ನಾಲ್ಕರವರೆಗೆ ಇರುತ್ತೆ ಅಂತ ಬ್ಯಾಂಕ್ ಹೇಳಿದೆ. ದೇಶದ ಪ್ರಮುಖ ಖಾಸಗಿ ವಲಯದ bank H D F C First Bank ಪ್ರಸ್ತುತ ಗೃಹ ಸಾಲಗಳ ಮೇಲೆ ವಾರ್ಷಿಕ ಶೇಕಡ ಎಂಟು ಪಾಯಿಂಟ್ ಎಂಟು ಐದರಿಂದ ಶೇಕಡ ಒಂಬತ್ತು ಪಾಯಿಂಟ್ ಎರಡು ಐದರವರೆಗೆ ಬಡ್ಡಿಯನ್ನು ವಿಧಿಸುತ್ತೆ. ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಶೇಕಡ ಎಂಟು ಪಾಯಿಂಟ್ ಎಂಟು ಐದು ಬಡ್ಡಿ ದರ ಮತ್ತು ಸ್ವಯಂ ಉದ್ಯೋಗಿಗಳಿಗೆ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.